ಸೈನಿಕ್ ಶಾಲೆಯ ಫಲಿತಾಂಶ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕ್ವಾಲಿಫೈ ಆದ ವಿದ್ಯಾರ್ಥಿಗಳಿಗೆ ಮಾತ್ರ. ಒಂದನೇ ಸುತ್ತಿನ ಈ ಕೌನ್ಸಿಲಿಂಗ್ ಪ್ರತಿ ಹಂತದ ದಿನಾಂಕವನ್ನು ಈ ವಿಡಿಯೋದಲ್ಲಿ ಹಂತ ಹಂತವಾಗಿ ತಿಳಿಸಲಿದ್ದೇನೆ. ಆತ್ಮೀಯರೇ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್ ಮತ್ತು ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಈ ಕೌನ್ಸಿಲಿಂಗ್ ಕೊನೆಯ ದಿನಾಂಕ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಕೇವಲ ಎರಡು ದಿನಗಳು ಮಾತ್ರ. ಯಾವೆಲ್ಲ ವಿದ್ಯಾರ್ಥಿಗಳು ಕ್ವಾಲಿಫೈ ಆಗಿದ್ದಾರೆ, ಪ್ರತಿಯೊಬ್ಬರೂ ಈ ಕೌನ್ಸಿಲಿಂಗ್ ಮುಖಾಂತರ ಆಯ್ಕೆ ಆಗಬೇಕಾಗುತ್ತದೆ. ಅದಕ್ಕೆ ಪ್ರಮುಖ ಘಟ್ಟವಾದಂಥ ಈ ಕೌನ್ಸಿಲಿಂಗನ್ನು ತಪ್ಪದೇ ಹಾಕಿರಿ. ಆತ್ಮೀಯರೇ, ಈ ಈ ಕೌನ್ಸಿಲಿಂಗ್ ನಿಮಗೆ ಕಷ್ಟವಾದರೆ ನಾವು ಸಹ ಈ ನಿಮ್ಮ ಅಪ್ಲಿಕೇಶನನ್ನು ಈ ಕೌನ್ಸಿಲಿಂಗಿಗೆ ಪ್ರೊಸೆಸ್ ಮಾಡಿಕೊಡುತ್ತೇವೆ. ದಿನಾಂಕ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತದೆ, ಅಂದರೆ ಎರಡು ದಿನಗಳ ಅಂತರ. ಮೇರೆ ನಿಮ್ಮ ಮಗು ಈ ಶೈಕ್ಷಣಿಕ ಸಾಲಿನಲ್ಲಿ ಮೂರನೇ ತರಗತಿ ಅಥವಾ ನಾಲ್ಕನೇ ತರಗತಿ ಓದುತ್ತಿದ್ದರೆ ಮುಂದಿನ ವರ್ಷ, ಅಂದರೆ ಮುಂದಿನ ಶೈಕ್ಷಣಿಕ ಸಾಲಿನಲ್ಲಿ ನಾಲ್ಕು ಐದು ವಿದ್ಯಾರ್ಥಿಗಳಿಗೆ ವಸತಿ ಸಹಿತ ತರಬೇತಿ, ಅದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ಕೇವಲ ಹತ್ತು ವಿದ್ಯಾರ್ಥಿಗಳನ್ನು ನಾವು ಪ್ರತಿ ತರಗತಿಗೆ ತೆಗೆದುಕೊಳ್ಳುತ್ತೇವೆ. ಸೈನಿಕ್ ಶಾಲೆ, ನವೋದಯ, ಆರ್ ಎಂ ಎಸ್, ಮುರಾರ್ಜಿ ಶಾಲೆಗಳಿಗೆ ತರಬೇತಿಯನ್ನು ನೀಡುತ್ತೇವೆ. ಜೂನ್ ಹನ್ನೊಂದರಿಂದ ತರಗತಿಗಳು ಪ್ರಾರಂಭ. ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕರೆ ಮಾಡಿರಿ. ನಾವು ಕೇವಲ ಹತ್ತು ವಿದ್ಯಾರ್ಥಿಗಳನ್ನು ಪ್ರತಿ ತರಗತಿಗೆ ತೆಗೆದುಕೊಳ್ಳುವುದರಿಂದ ನೀವು ನಮ್ಮ ಸಂಸ್ಥೆಗೆ ಭೇಟಿ ನೀಡುವ ದಿನಾಂಕ ಅದು ಏಪ್ರಿಲ್ ಕಡೆ ವಾರವಾಗಿರುತ್ತದೆ ಅಥವಾ ಮೇ ಒಂದನೇ ವಾರದಲ್ಲಿ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. ಭೇಟಿ ನೀಡುವಾಗ ಮಗುವಿನೊಂದಿಗೆ ಮಗುವಿನ ಜನ್ಮ ಪ್ರಮಾಣ ಪತ್ರ ಮತ್ತು ಆಧಾರ್ ಕಾರ್ಡನ್ನು ತಪ್ಪದೇ ತರಬೇಕು. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಶಾಲೆಯ ಆಯ್ಕೆಯ ಕೊನೆಯ ದಿನಾಂಕ, ಅಂದರೆ ಯಾವ ಶಾಲೆಗಳು ಆಯ್ಕೆಯನ್ನು ಮಾಡಿಕೊಳ್ಳಬೇಕು ಅದರ ಕೊನೆಯ ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತದೆ. ಅದೇ ಪ್ರಕಾರವಾಗಿ ವೈದ್ಯಕೀಯ ಮತ್ತು ದಾಖಲಾತಿ ಸಲ್ಲಿಸುವ ದಿನಾಂಕ, ವೆರಿಫಿಕೇಷನ್ ಅನ್ ಮತ್ತು ಮೆಡಿಕಲ್ ಎಂದು ಕರೆಯುತ್ತೇವೆ, ಇದು ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇರುತ್ತದೆ. ಶುಲ್ಕ ತುಂಬುವ ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಆತ್ಮೀಯರೇ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಏಕೆಂದರೆ ಇದರ ಶುಲ್ಕ ಒಂದು ಲಕ್ಷ ಎಪ್ಪತ್ತ ನಾಲ್ಕು ಸಾವಿರ ರೂಪಾಯಿಗಳು ಇಂದಿನ ವರ್ಷ ಇತ್ತು. ಈ ವರ್ಷ ಕನಿಷ್ಠ ಇದು ಹದಿನೈದು ಶೇಕಡ ಏರಿಕೆಯನ್ನು ಕಾಣಲಿದೆ. ಸಹ ಜೈ ಜವಾನ್ ಇದರ ಶೀರ್ಷಿಕೆಯನ್ನು ಇಟ್ಟಿರುತ್ತೇವೆ. ಅದು ನಮ್ಮ ಹೆಮ್ಮೆಯ ಸೈನಿಕರಿಗೆ. ಅಂದರೆ ಭಾರತೀಯ ಸೈನ್ಯ ಅತಿ ಶ್ರೇಷ್ಠವಾದದ್ದು. ಆದ್ದರಿಂದ ಆತ್ಮೀಯರೇ, ನಿಮ್ಮ ಮಗುವನ್ನು ಆಫೀಸರ್ ಹುದ್ದೆಯಲ್ಲಿ ನೋಡಬೇಕೇ? ಇಲ್ಲಿದೆ ಸುವರ್ಣ ಅವಕಾಶ. ಯಾರು ಒಂದು ವರ್ಷದ ಕೋರ್ಸನ್ನು ಪರ್ಚೇಸ್ ಮಾಡುತ್ತಾರೆ, ಅವರಿಗೆ ಮೂವತ್ತು ದಿನಗಳ ಬ್ರಿಡ್ಜ್ ಕೋರ್ಸ್ ಫ್ರೀ ಆಗಿರುತ್ತದೆ. ಈ ಬ್ರಿಡ್ಜ್ ಕೋರ್ಸಿನಲ್ಲಿ ಇಂಗ್ಲೀಷ್ ಗ್ರಾಮರ್ ಮತ್ತು ಬೇಸಿಕ್ ಮ್ಯಾಥಮೆಟಿಕ್ಸನ್ನು ಹೇಳಿಕೊಡುತ್ತೇವೆ. ಇದು ಬೇಸ್ಮೆಂಟ್ ಆಗಿರುತ್ತದೆ. ಆತ್ಮೀಯರೇ, ಸುವರ್ಣ ಅವಕಾಶ ಮತ್ತು ಡಿಸ್ಕೌಂಟ್ ಒಂದಿಗೆ ನಿಮಗೆ ಕೋರ್ಸಿಗೆ ಸೇರಿಸಲಾಗುವುದು. ಆದ್ದರಿಂದ ಆತ್ಮೀಯರೇ, ಈ ಎಲ್ಲ ಆನ್ಲೈನ್ ತರಗತಿಗಳು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಆತ್ಮೀಯರೇ, ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ಇದು ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ, ಆರನೇ ತರಗತಿ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ, triple eight four eight double one four nine ಸಿಕ್ಸಿಗೆ. ಮುಂದಕ್ಕೆ ನೋಡೋಣ. ಕರ್ನಾಟಕದಲ್ಲಿ ಒಟ್ಟು ಸೈನಿಕ್ ಶಾಲೆಗಳ ಸಂಖ್ಯೆ ಐದು. ಒಂದನೆಯದಾಗಿ ಸೈನಿಕ್ ಸ್ಕೂಲ್ ಬಿಜಾಪುರ್, ಸೈನಿಕ್ ಸ್ಕೂಲ್ ಕೊಡಗು. ಇಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ. ಈ ಮೂರು ಶಾಲೆಗಳು ಕೊಲಾಬ್ರೇಷನ್ ಶಾಲೆಗಳೆಂದು ಕರೆಯುತ್ತೇವೆ. Sangolli Rayanna School Belagavi, Vivek School of Excellency Mysuru. ಹೊಸದಾಗಿ ಮತ್ತೆ ಇದು ಮಾನ್ಯತೆ ಪಡೆದ ಸ್ಕೂಲ್, ಅದು National English Medium School Bidar. ಒಟ್ಟು ಮೂರು ಕೊಲೆಬ್ರೇಷನ್ ಶಾಲೆಗಳು, ಎರಡು ಹಳೆ ಶಾಲೆಗಳಿವೆ. ಮುಂದಿನ ಭಾಗದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇನೆ. ಆತ್ಮೀಯರೇ, ನಿಮ್ಮ ಮಗು ಏಳನೇ ತರಗತಿ, ಎಂಟನೇ ತರಗತಿ ಓದುತ್ತಿದ್ದರೆ ಇಲ್ಲಿದೆ ಸುವರ್ಣ ಅವಕಾಶ. ಅದು ಸೈನಿಕ್, ಆರ್ ಎಂ ಎಸ್, ನವೋದಯ ಶಾಲೆಗಳಿಗಾಗಿ. ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ಆನ್ಲೈನ್ ತರಗತಿಗಳು, ಅದು ಏಳನೇ ತರಗತಿ ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗಾಗಿ. ನಿಮ್ಮ ಮಗು ಐದನೇ ತರಗತಿ ಓದುತ್ತಿರಬೇಕಾದರೆ ನವೋದಯ, ಸೈನಿಕ್, ಆರ್ ಎಂ ಎಸ್ ಶಾಲೆಗಳಿಗೆ ಆಯ್ಕೆ ಆಗಿಲ್ಲವೇ? ಇಲ್ಲಿದೆ ಸುವರ್ಣ ಅವಕಾಶ ಆನ್ಲೈನ್ ತರಗತಿಗಳಿಗಾಗಿ. ಅಂದರೆ ಏಳನೇ ತರಗತಿ ಮತ್ತು ಎಂಟನೇ ತರಗತಿ ಸೈನಿಕ್, ನವೋದಯ, ಆರ್ ಎಂ ಎಸ್ ಶಾಲೆಗಳಿಗೆ ಸುವರ್ಣ ಅವಕಾಶ ಬಾಲಕ ಮತ್ತು ಬಾಲಕಿಯರಿಗೆ ಸಹಿತವಾಗಿರುತ್ತದೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಬೇರೆ ಈ ಕೌನ್ಸಿಲಿಂಗ್ ಇದು ಒಂದು ಚಕ್ರ ವ್ಯೂಹ ಭೇದಿಸಿದ ಹಾಗೆ ಇರುತ್ತದೆ, ಏಕೆಂದರೆ ಬಹಳ ಕ್ಲಿಷ್ಟವಾದ ಹಂತಗಳನ್ನು ಒಳಗೊಂಡಿರುತ್ತದೆ. ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ನಿಮ್ಮ ಮಗು ಕ್ವಾಲಿಫೈ ಆಗಿದ್ದರೆ ನಾವು ಈ ಕೌನ್ಸಿಲಿಂಗ್ ಅಪ್ಲಿಕೇಶನ್ನನ್ನು ಸಹ ಹಾಕಿಕೊಡುತ್ತೇವೆ. ಆತ್ಮೀಯರೇ, ಈ ಕೌನ್ಸಿಲಿಂಗಿನ ಮುಂದಿನ ಭಾಗದಲ್ಲಿ ಪ್ರತಿ ಹಂತವನ್ನು ವಿವರವಾಗಿ ತಿಳಿಸುತ್ತೇನೆ. ಧನ್ಯವಾದಗಳು.